ಯಾರಲ್ಲಿ ನೀನು?
ಏ ಹುಚ್ಚರ ತಪ್ಪಿ ಎತ್ತರ ತಪ್ಪಿ ಮೈ ಮೇಲೆ ಬರ್ತಿದ್ದೀನಿ ಯಾಕೆ? ಮೈಯಲ್ಲಿರೋ ಸೊಕ್ಕು ಅಥವಾ ದುಡ್ಡಿನ ದುರಹಂಕಾರವ?
ದುರಾಕಾರ ಏನಯ್ಯ, ನಮ್ಮ ದುಡ್ಡಿನ ದುರಾಕಾರ ತೆಗೆದುಕೊಂಡು ನೀನೇನು ಮಾಡುವೆ? ಈ ಪ್ರಶಾಂತ ಬಂದ ತಕ್ಷಣ ಪ್ರಶಾಂತ ಕರೆ ಬಂದಿತ್ತೆಂದು ನೀನು ಬರುವ ದಾರಿಯನ್ನು ಬಿಟ್ಟು ಬೇರೆ ದಾರಿಗೆ ಸಾಗಬೇಕಾಗಿತ್ತು.
ತುತ್ತು ರೊಟ್ಟಿಗಾಗಿ ಗೇಣ ಬಟ್ಟಿಗಾಗಿ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡಿ ಅವ್ರು ಹಾಕಿದ ಎಂದಲವನ್ನ ತಿಂದ ಬೆಳೆದ ನಾಯಿ ನೀನು. ನಾ ಈ ರಾಯಣ್ಣ ತಾಕತ್ತು ಕೇಳುವಷ್ಟು ಧೈರ್ಯ ಬಂದಿದ್ದ ಮಗನೇ. ಈ ರಾಯನಿಗೆ ಟಚ್ ಆಗಿದ್ದು ತಪ್ಪಾಯ್ತಂದು ಸಾರಿ ಕೇಳಿ ಜೀವ ಸಮೇತ ಹೊರಟು ಹೋಗ.
25 ಮರ್ಡರ್ ಮಾಡಿ, 50 ಕೊಲೆಗಳನ್ನು ಮಾಡಿ, 15 ಬಲಾತ್ಕಾರವನ್ನು ಮಾಡಿ ಎಂದು ಒಳಗೆ ತಪ್ಪಿನಲ್ಲಿ ಸಿಗಲಾರದಂತ ಈ ಪ್ರಶಾಂತ ನಿನ್ನಂತ ಬಚ್ಚನಂತೇಳಿ ಸ್ವಾರಿ ಕೇಳುದು ಎಂದಿಗೂ ಸಾಧ್ಯವಿಲ್ಲ.
ಲೇ ಪ್ರಶಾಂತ,
ನಿನ್ನ
ದುಡ್ಡಿನ ದೊಡ್ಡ ಸ್ಥಿತಿಯನ್ನು ಕೇಳಿಕೊಂಡು ದಟ್ಟಿ ಒಳಗೆ ಕೈ ಇಟ್ಕೊಂಡು ಕುಳಿತಿರೋ ಕುರಿಯಲ್ಲದೆ ಈ ರಾಯಣ್ಣ ನಿಮ್ಮಂತ ದುಷ್ಟರ ಪಂಜರವನ್ನು ಮುರಿದು ಹಾಕಿ ಕೆಂಡದಂತೆ ಮಾತನಾಡುತ್ತಿರುವ ದಂಡ ಪಿಂಡದ ದೇಹ ಹೊಡೆದು ತಿನ್ನುವ ಹುಲಿ ಹುಲಿ ಈ ರಾಯಣ್ಣ ಹುಲಿ.
ಇದೇ ರೀತಿ ಮದನ್ Kumar ಕಣವಿ halumathada huli, halumathada huli, ಕೆಂಗೆಟ್ಟ ಹುಲಿ, ಹಸಿದ ಹೆಬ್ಬುಲಿ ಎಂದು ನಾವು ನೂರಾರು ನಾಮಾಂಕಿತವನ್ನು ಕಂಡು ದೇವರು ಕೊಟ್ಟ ಆಯಸ್ಸನ್ನೇ ಪೂರ್ತಿಗೊಳಿಸದೆ ಮಧ್ಯರಾತ್ರಿಯಲ್ಲೇ ಕೈಲಾಸವನ್ನು ಸೇರಿಕೊಂಡ. ಆಗ ನೀನು ಕೈಲಾಸದೊಡೆಯನಾಗಬೇಕಾದರೆ ಮಾತನಾಡು.
ಹೇ ಪ್ರಶಾಂತ, ಮೊದಲೇ ನಿನ್ನ ಬಾಯನ್ನು. ಮದನ್ Kumar ಕಲಾವಿದರ ಹೆಸರು ಕೇಳಿದ ತಕ್ಷಣ ಆ ಕಲಾವಿದರ ಮೈಯಲ್ಲಿ ಜೊಂಬನ್ನದು. ಹುಲಿಯಾಗಿ ಹುಟ್ಟಿದವನು ಹುಲಿಯಾಗಿ ಕೊನೆ ಉಸಿರೇಳಿದನು.
ನಿಮ್ಮಂತ ಕೆಟ್ಟವರ ಸಂಹಾರ ಮಾಡುವುದಕ್ಕಾಗಿ ಹುರಿಗಣ್ಣಿನ ಹುಲಿಯಾಗಿ 21ನೇ ಶತಮಾನದ ರಕ್ತ ರಾತ್ರಿ ಹರಿಸಲು ಬರುವೆನೆಂದು ಎದೆ ತಟ್ಟಿ ಹೇಳಿರುವ ಆ ಕುರಿ ಹೆಣ್ಣು ಮದನ್ Kumar ಕಣವೆ. ಏನಂದಲೇ ಪ್ರಶಾಂತ, ತನ್ನ ಕೆಲಸ ಪೂರ್ತಿ ಕೆಲಸದ ಕೈಲಾಸ ಸೇರಿಕೊಂಡ ಆ ಕಾರಣದಿಂದ ಬಂದದ್ದು ಯಾವ ಮಗನೇ? ನೀನು ಕೂಡ ಅದೇ ಕೈಲಾಸಕ್ಕೆ ಹೋಗಿ ಆ ಮದನ್ Kumar ಪಾದ ಸೇವೆ ಮಾಡು. ತಾಯಿ ಮಗನ.
ಓಹೋ, ಈಗ ಹೇಗಾದರೂ ಮಾಡಿ ಇವನಿಂದ ನನ್ನ ಪ್ರಾಣವನ್ನು ಪಾರು ಮಾಡಿಕೊಂಡು ಹೋಗಬೇಕು. ಮುಂದೆ ಒಂದು ಪ್ರಸಂಗ ಬಂದಾಗ ಈ ರಾಯಣ್ಣನಿಗೆ ನನ್ನ ಶಕ್ತಿ ಏನಂತ ತೋರಿಸುತ್ತೇನೆ. ರಾಯಣ್ಣ, ನನಗೆ ಏನು ಮಾಡಬೇಡ. ದಯವಿಟ್ಟು ನಿನ್ನ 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 ಸುದ್ದಿಗೆ ಯಾವತ್ತೂ ಬರಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಹೋಗಲೇ ಪ್ರಶಾಂತ್, ಹೋಗು. ರಾಮನ ಸಾಮ್ರಾಜ್ಯ ಇದ್ದದ ಈ ಸಾಮ್ರಾಜ್ಯವನ್ನು ಒಯ್ದು ರೌಡಿ ಸಾಮ್ರಾಜ್ಯ ಆಗಿ ಮಾಡಿ ಗುಂಡಾಗಿರಿ ದಾದಾಗಿರಿ ನನ್ನ ಜೀವದ ಗುರಿ ಎಂದು ಹೆದರ್ಸುವ ಜನರನ್ನು ಹೆದರಿಸಿ ಬಡವರ ಬದುಕಿನಲ್ಲಿ ಚೆಲ್ಲಾಟ ನಡೆಸುವ ಕತ್ತೆ ನಿನ್ನ ಅಟ್ಟಹಾಸವನ್ನು ಮೆಟ್ಟಿ ಮೆರೆದು ಯಮನ ತಳಕ್ಕೆ ಮುಟ್ಟಿಸಿದ್ರೆ ನನ್ನ ಹೆಸರು rocchigedda rayanna.